MUDA ಬಳಿಕ ಸಿಎಂಗೆ ಮತ್ತೊಂದು ಸಂಕಷ್ಟ. ಗಣಿ ಗುತ್ತಿಗೆ ನವೀಕರಣ ಕಿಕ್ ಬ್ಯಾಕ್ ಹೊಸ ಆರೋಪ. ನನ್ನ ವಿರುದ್ಧ ಅಪಪ್ರಚಾರ ಎಂದು ಸಿಎಂ ತಿರುಗೇಟು. ಬಿ ನಾಗೇಂದ್ರಗೆ ಡಬಲ್ ಶಾಕ್. ಚೆಕ್ ಬೌನ್ಸ್ ಕೇಸ್ನಲ್ಲಿ ದೋಷಿ ಎಂದ ಕೋರ್ಟ್, ಪ್ರಾಸಿಕ್ಯೂಷನ್ಗೆ ಗವರ್ನರ್ ಅಸ್ತು. ವಾಮನ ಸಿನಿಮಾದ ಬಗ್ಗೆ ದರ್ಶನ್ ಮೆಚ್ಚುಗೆ. ಕನ್ನಡ ಚಿತ್ರ ಮಾಡ್ತೀವಿ, ಪ್ಯಾನ್ ಇಂಡಿಯಾ ಮಾಡೋಲ್ಲ, ಕನ್ನಡಿಗರ ಆಶೀರ್ವಾದ ಧನ್ವೀರ್ ಮೇಲೆ ಇರ್ಲಿ ಎಂದ ದಾಸ. ಸುಂಕ ಹೇರಿಕೆ ಪ್ರಕ್ರಿಯೆಗೆ ತಾತ್ಕಾಲಿಕ ವಿರಾಮ. ಚೀನಾ ಹೊರತುಪಡಿಸಿ ಎಲ್ಲಾ ದೇಶಗಳಿಗೆ ಸುಂಕ ವಿರಾಮ. ವ್ಯಾಪಕ ವಿರೋಧದ ಬಳಿಕ ಡೊನಾಲ್ಡ್ ಟ್ರಂಪ್ ಘೋಷಣೆ. ಮೋಸ್ಟ್ ವಾಂಟೆಡ್ ಉಗ್ರ ಭಾರತಕ್ಕೆ ಹಸ್ತಾಂತರ. ಅಮೆರಿಕಾದಿಂದ ಇಂದು ಮುಂಬೈಗೆ ರಾಣಾ ಆಗಮನ. ಮುಂಬೈ ತಿಹಾರ್ ಜೈಲುಗಳು ಸಿದ್ಧ.